ಏ, ಯಾವನ್ಲ ಅವ್ನ ನಮ್ಮ ಹೊಲ್ದಾಗ ಟ್ಯಾಕ್ಟ್ರಿ ತಂದನು? ಯಾವನ್ನು ಕೇಳಿ ನಿನ್ನ ಹೊಲ್ದಾಗ ಕಾಲಿಕ್ಕದೆ? ಎಷ್ಟು ಧೈರ್ಯ ಇರ್ಬೇಕಲ್ಲ ನಿಮ್ಗೆ? ಹಾ, ಇದೇ ನನ್ನ ಹೊಲ ಅಂದ್ರೆ ಬಿಟ್ಟು ಬಿದ್ದೈತೆ. ಚಂದ್ರಣ್ಣ ಹೊಲ ಅಂದ್ರೆ ಏನ್ ತಿಳ್ಕೊಂಡಿದ್ಯಲ್ಲ ನೀನು? ಹಾ, ಯಾವನ್ನು ಹೇಳ್ದಂಗೆ ಕೇಳ್ದಂಗೆ ತಂದ್ಬಿಟ್ಟು ಇಲ್ಲಿ ಟ್ಯಾಕ್ಟ್ರಿಗೆ ನಿಮ್ಗೆ ಇಷ್ಟ ಬಂದ ಹೊಲ ಗೇಯ್ಕೊಂಡು ಹೋಗ್ಬಿಟ್ರೆ ಯಾವನು ಏನ್ ಕೇಳಲ್ಲ. ಕೈಗೆ ಬಳೆ ತಟ್ಕೊಂಡಿದ್ದೀನಲ್ಲ ನಾನು. ಯಾವನ ತಂದಿದ್ದಿಲ್ಲಿ ಟ್ಯಾಕ್ಟ್ರಿನ? ಬರಲ್ಲ ಅವನು ಯಾವನ್ ಈ ಕಡೆಗೆ. ಯಾವನ್ನು ಕೇಳಿ ನಿಲ್ಲಿಸ್ತೀಯಲ್ಲ ನೀನು? ಯಾವನ್ಗೂ ಏನು ಎದುರ್ಕಮ್ಮ ಅವಶ್ಯಕತೆ ಇಲ್ಲ. ದುಡ್ಡು ಕೊಡೋದು ನಾನು, ಹೊಡಿಲ್ಲ ಟ್ಯಾಕ್ಟ್ರಿನ. ಈಗಲೇ ಟ್ರ್ಯಾಕ್ಟರ್ ಡ್ರೈವರ್ ನೀನು ನೀನು ಇವತ್ತೆಲ್ಲ ಎಡಗಡೆ ಮಗ್ಲಾಗ ಎದ್ ಬಂದಿದ್ಯಾ? ಗ್ರಾಚಾರ ಕ್ರೂರವಾಗೈತೆ. ಏಳ್ದರ ಮಾತು ಕೇಳಿ ಇಲ್ಲಿಂದ ಕಾಲ್ ಕಿತ್ರೆ ಸರಿ, ಇಲ್ಲಾಂದ್ರೆ ನನ್ನ ಮಗನ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏನ್ ತಿಳ್ಕೊಂಡಿದ್ಯಾ ನೀನು? ಇಲ್ಲಿ ನಾನು ಹೊಲ ಗೇಯ್ಬೇಡ ಅಂತ ಹೇಳ್ತಾ ಇದ್ದೀನಿ, ಅವ್ನು ಯಾವನ ಮಾತು ಕೇಳ್ಕೊಂಡು ನೀನು ಹೊಲ ಗೇಯಕ್ ಬಂದಿದ್ಯಾ ಇಲ್ಲಿ? ಹಾ, ಹೊಲ ಗೇಯಕ್ಕೆ ಏನ್ ತಿಳ್ಕೊಂಡಿದ್ಯಾ ನೀನು? ಏಯ್, ಯಾವನ್ ಮಾತ್ ಕೇಳ್ಕೊಂಡು ಅವನೇನ್ ಟ್ಯಾಕ್ಟ್ರಿ ತಂದಿಲ್ಲ ಕಣ್ಲ, ನಾನೇ ಕರ್ಸಿರೋದು ಹೊಲ ಗೇಯಕ್ಕೆ. ಹಾ, ಹುಲ್ ಬೆಳ್ಕೊಂಡಿತ್ತು, ಮ- ಒಂದೆರಡು ಅನುದ್ರುತಲ್ಲ, ಹೊಲ ಗೇಯ್ಸನ ಅಂತ ಟ್ಯಾಕ್ಟ್ರಿನ ನಾನೇ ಕರ್ಸಿದೀನಿ. ಏನ್ಲ ನಿಂದು? ಹಾ, ಯಾತನ ಮಾಡಕ್ ಹೋಗ್ಲಿ ಬತ್ತಿಯಲ್ಲ ನೀನ್ ಅಡ್ಗಾಲ ಹಾಕೊಂಡು? ಏನ್ಲ ನಿಂದು? ಏನ್ ನೀನ್ ಅಂತ ದೊಡ್ಡ ಗಂಡಸಲ್ಲ ನೀನು? ಹಾ, ನಾವೇನ್ ಕೈಗೆ ಬಳೆ ತೊಟ್ಕೊಂಡಿದೀವಿ? ನಮ್ಮ ಮಕ್ಕದಾಗು ಮೀಸೆ ಇದಾವೆ. ಏನ್ ತಿಳ್ಕೊಂಡಿದ್ಯಾ ನೀನು? ಹಾ, ಯಾತನ ಬದುಕ್ ಮಾಡಕ್ ಹೋಗ್ಲಿ, ಯಾತನ ಬದುಕ್ ಮಾಡಕ್ ಹೋಗ್ಲಿ, ಥಕ್ಕ ನೋಡ್ಬತ್ತಿಯಲ್ಲ ಅಡ್ಗಾಲ ಹಾಕೊಂಡು. ನಿನ್ಗೆ ಎಷ್ಟಿರ್ಬೇಕಲ್ಲ ನಿನ್ಗೆ? ಹಾ, ಯಾಕ ಹಿಂಗ್ ಮಾಡ್ತ್ಯಾ? ಏಯ್, ನಾನು ಗಂಡುಸ್ತನದ ಬಗ್ಗೆ ಮಾತಾಡಕ್ ನೀನ್ ಯಾವನ್ಲ? ಲೋಪರ್ ನನ್ನ ಮಗ ನೀನ್ ಯಾವನ್ಲ? ಹಾ, ನಾನು ನಮ್ಮ ಅಣ್ಣ ಯಾ ಅಂತ ಬಿಟ್ಟಿದ್ದೀನಿ, ಇಲ್ಲ ಅಂದ್ಬಿಟ್ಟಿದ್ರೆ ನನಗೆ ಏನ್ ಮಾಡ್ತೀಯಲ್ಲ ನೀನು? ಏನ್ ಮಾಡಕ್ ಆಕೈತ್ ನನ್ನ ನೀನು? ನನ್ನ ಮುಂದುಟ್ರೋ ಕುನ್ನಿ ನನ್ನ ಮಗ ನೀನು. ಹಾ, ನಾನು ಕುಡ್ದು ಬಿಟ್ರೆ ಹಾಲು ಕುಡ್ದಿರೋ ನನ್ನ ಮಗ ನೀನು. ನನಗೆ ನೀನು ನೀನು ಪೌರುಷ ತೋರ್ಸಕ್ ಬತ್ತೀಯ? ಪೌರುಷ ತೋರಿಸ್ತೀಯ ಅಂದ ಏನನ ಮಾಡಕ್ ಹೋಗ್ಲಿ ಹಿಂಗೆ ಜಗಳ ಮಾಡ್ಕೊಂಡು ಅಡ್ಗಾಲ ಹಾಕ್ಯಂಬತ್ತೀಯಲ್ಲ. ಹಾ, ಅವತ್ ನೋಡ್ರೆ ಒಂದ್ ಬದ ಹಾಕ್ಯಂತೀನ ಲಾಸಿ ಅಂತ ಹೇಳ್ಬಿಟ್ಟು ಬದ ಹಾಕ್ಯಂಬನಂತ ಶೆಲ್ಕೆ ತಕೊಂಡ್ ಬಂದ್ರೆ ಅಡ್ಡ ಬಂದ್ ಮನಿಕೆಂಡೆ ನಾನು ಕಡ್ದು ಬದ ಹಾಕ್ಯಂತಾನ. ಹೋಗ್ಲಿ ನನ್ನ ತಮ್ಮಲ್ವೇ ನನ್ನ ತಮ್ಮಲ್ವೇ ಅಂತ ನಾನು ಸುಮ್ಮನಾದೆ. ಇವತ್ತು ರಾಗಿ ಸೆಲ್ಲನ ಒಂದ್ ದಿವಸ ಜೋಳ ಸೆಲ್ಲನ ಅಂತ ಹೇಳ್ಬಿಟ್ಟು ಆ ಟ್ಯಾಕ್ಟ್ರಿ ತಂದು ಹೊಲ ಗೇಯ್ಸನ ಅಂತಂದ್ರೆ ಇದಕ್ಕೂ ಅಡ್ಗೋಲ ಹಾಕೊಂಡು ಕಾಲ್ ಕೆರ್ಕೊಂಡು ಜಗಳಕ್ ಬತ್ತಿದ್ಯಾ? ಏನಲ್ಲ ನಿಂದು ದೌಲತ್ ನೀನವು? ಹಾ, ಈಗಲೇ ನಾನ್ ನೋಡ್ತಕ್ಕ ನೋಡ್ಬಿಟ್ಟು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹೋಗು, ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಮಗನೇ ನಿನ್ನ ಜೈಲಿಗೆ ತಳ್ಳಿಸ್ಬಿಡ್ತೀನಿ. ನಾನು ಮೊದ್ಲೇ ಸಣ್ಣನ ಮಗ. ಹ್ಞೂ, ಏನು ಹೋಗ್ಲಿ ಪಾಪ, ಹೋಗ್ಲಿ ಪಾಪ, ನನ್ನ ತಮ್ಮ ನನ್ನ ತಮ್ಮ ನನ್ನ ಜೊತೆಗೆ ರಕ್ತ ಉಡ್ ಆ, ರಕ್ತ ಹಂಚ್ಕೊಂಡು ಹುಟ್ಟುತ್ತಾನೋ ಹುಟ್ಟುತ್ತಾನೋ ಅಂತ ಹೇಳ್ಬಿಟ್ಟು ನಾನು ಅಲ್ಗದೆ ಹಾಕೊಂಡಿದ್ದೀನಿ. ಈಗ ನೋಡು, ನನ್ನ ತಾಳ್ಮೆನೂ ಮೀರ್ತಾ ಐತಿ. ನನ್ನ ತಾಳ್ಮೆ ಮೀರ್ಬಿಟ್ರೆ ನಾನು ಎಂತ ಲೋಪರ್ ನನ್ನ ಮಗ ಅಂಬದ್ ನಿನಗೆ ಗೊತ್ತೈತಿ. ಹ್ಞೂ, ಏನ್ ಮಾಡಕ್ಕೂ ಯೋಸದ್ ನನ್ನ ಮಗ ಅಲ್ಲ ನಾನು. ಏನಲ್ಲ ನೀನ್ ನಂಬೋದು? ನನ್ನೊಲ ನನ್ನೊಲ ಅಂತೀಯ? ಹಾ, ಯಾವೊಂದಲ್ಲ ಹೊಲ ಇದು? ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಬಂದಿರ್ತಕ್ಕಂಥ ಪಿತ್ರಾರ್ಜಿತ ಆಸ್ತಿ ಕಂಡ್ಲ ಇದು. ನಮ್ಮಪ್ಪೈನು ಒಬ್ನೇ, ನಿಮ್ಮಪ್ಪೈನು ಒಬ್ನೇ, ಇಬ್ಬರದು ಜಂಟಿ ಜಮೀನಿದು. ಇದು ಸರ್ವೇರ್ ಬರಬೇಕು, ಅಳಿಬೇಕು, ಇಬ್ರಿಗೂ ಅರ್ಧ ಅರ್ಧ ಭಾಗ ಮಾಡ್ಬೇಕು. ಅವಾಗ ನಿಂದು ಸಪ್ರೇಟ್ ಆಕೈತೆ, ನಾನು ಸಪ್ರೇಟ್ ಆಕೈತಿ.
ನೀ ಎಂಥ ನನ್ನ ಮಗ ಅಂಬದ್ ಗೊತ್ತಿಲ್ವೇ? ಚೆನ್ನಾಗಿರೋ ಫಲವತ್ತಾಗಿರೋ ಹೊಲ ಎಲ್ಲ ನೀನು ಗೈಕೊಂಬಿಡು, ಈ ಕಡೆ ಬರೇ ಮಳ್ಳಿರೋದ್ನ ನನಗೆ ಕೊಟ್ಬಿಡು. ನಾನು ಯಾತನ ರಾಗಿ ಕಡಲೆ ಬೀಜ ಹಾಕ್ಬಿಟ್ಟು ಎಲ್ಲ ಒಣಗೋದಾಗ ನೆಲತ್ತಿ ನೀರತ್ತ ಎಲ್ಲ ಒಣಗೋಕ್ಕವಲ್ಲ ಜೋಪತ್ತಿ ನಾನು ತಲೆ ಮೇಲೆ ಬಟ್ಟೆ ಹಾಕೊಂಡು ಹೋಗ್ಬಿಡ್ತೀನಿ. ಯಾಲ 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 ಲೇ ಎಣ್ಣ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವೇ ಅಂದ್ಲ? ಆ ಉದ್ದಕ್ಕೂ ಹಿಂಗೆ ಬಂದಲ್ಲ ಸೋಂಬೇರಿ ನನ್ನ ಮಗ ನೀನು. ಆ ಉದ್ದಕ್ಕೂ ನನಗೆ ಮೋಸ ಮಾಡ್ಕೊಂಡೆ ಬಂದಲ್ಲೋ. ನಾನೇನು ನುಂಗಿ ಬಿಡ್ತೀನಿ ನಿನ್ನ ಹೊಲನ, ಎಲ್ಲ ತಗೊಂಡು ನುಂಗಿ ಬಿಡ್ತೀನಿ. ನಿನ್ನರ್ಧ ಆ ಕಡೆಗೆ ಬಿಟ್ಟಿರ ನಿನ್ನ ಹೊಲನ? ಆ ಅವತ್ತು ಬ್ಯಾರೆ ಹೋದ್ವಲ್ಲ ಇಬ್ರು, ಆ ಆಸ್ತಿನೂ ಮನೇನ ಹಂಚ್ಕೊಂಡ್ವಲ್ಲ, ಅವಾಗ ನಾನು ಬಾಯಿ ಬಿಟ್ಟು ಕೇಳಿಲ್ವೇ ಇಂಥ ಮಾತು ಬರ್ತವೆ ಅಂತ ನನಗೆ ಗೊತ್ತಿತ್ತು. ಕೇಳಿದೆ ನಿನ್ಗೆ, ಅಲ್ಲ ಕಂಡ್ಲ ಚಂದ್ರ, ನಿನ್ ಕಡೆ ನಿನಗೆ ಯಾ ಕಡೆ ಹೊಲ ಬೇಕಲ್ಲ ಅಂದ ಅಂತ ನಾನು ನೀನ್ ಕೇಳಿಲ್ವೇ? ಅವಾಗ ಏನಂದೆ, ಏನ ನನಗೆ ಮ್ಯಾಗುಳ್ದೆ ಕೊಡ್ಲ, ಮ್ಯಾಗುಳ್ ಸೀಳೆ ನನಗೆ ಸಾಕು ಅಂತ ಅಂದೆ. ಇವತ್ತು ಬಂದ್ಬಿಟ್ಟು ನನಗೆ ಆ ಸೀಳು ಬೇಡ, ಕೆಳಗುಳು ಸೀಳು ಬೇಕು ಅಂತ್ಯ. ಹೆಂಗಲ್ಲ ನಿನ್ನ ನಂಬೇಕು? ಟ್ಯಾಕ್ಟ್ರಿ ತಂದು ಹೊಲ ಹೊಲ್ದಕ್ ನಿಲ್ಲಿಸ್ಕೊಂಡಾಗ ನೀನ್ ಜಗಳಕ್ ಬಚ್ಚಲ್ಲ ನೀನು. ನಿನ್ ಸಹಿಸ್ಕಮ್ಮ ಗುಣ ಐತೆ ಅಲ್ಲ ನಿನಗೆ, ಹೊಟ್ಟೆ ಕಿತ್ ನನ್ನ ಮಗ, ಊರ್ದು ಸಾಯ್ತೀಯ. ನಾನು ನನ್ನ ಹೆಂಡ್ತಿನ ಚೆನ್ನಾಗಿ ದುಡಿತೀವಲ್ಲ, ನಿನಗೆ ತಡ್ಕಮಕ್ಕಾಗಲ್ಲ ನಿನಗೆ. ನಿನ್ನ ಹೆಂಡ್ತಿ ಕೈಲಿ ಕೇವಲ್ಲ, ಮನೆ ಕುಕ್ಕಂತಾಳೆ. ನೀನು ಬೀಡಿ ಸೇತ್ಕೊಂಡು ಅಡಿಕೆಲೆ ಹಾಕೊಂಡು ಊರ್ ತುಂಬ ಓಡಾಡ್ಕೊಂಡಿರ್ತೀಯ, ನಿನ್ ಕೈಲೂ ಕೇವಲ್ಲ. ನಾನು ನನ್ನ ಹೆಂಡ್ತಿ ಚೆನ್ನಾಗಿ ದುಡಿತೀವಲ್ಲ, ನಿನ್ ಹೊಟ್ಟೆ ಉರಿ ದಗ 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 ಉರಿತೈತಿ. ಅದಕ್ಕೆ ನಿನಗೆ ನಿಂಗೆಲ್ಲ ಮಾತಾಡ್ತೀಯ. ಹಾ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕರ್ಕೊಂಡ್ ಬರ್ತೀನಿ, ಕರ್ಕೊಂಬಂದು ಅಳಿಲಿ, ಅವರೇ ಎಲ್ಲ ಸರ್ವರ್ನು ಕರ್ಕೊಂಬಂದು ಅಳಿಲಿ, ಆಮೇಲೆ ಗೊತ್ತಾಕೈತಿ ನಿನ್ಗೆ. ಹಾ, ಏಯ್ ನನ್ನ ಹೆಂಡತಿ ಬಗ್ಗೆ ಮಾತಾಡಕ್ ನೀನ್ ಯಾವನ್ಲ? ನಿನ್ಗೇನ್ಲ ಐತ ಅಧಿಕಾರ? ಈಗಲೇ ನಿಂದ ಏಟ್ ಐತ ಆಟ್ ನೋಡ್ಕೊಂಬಿಡು. ತಿರುಗ್ ನನ್ನ ಹೆಂಡತಿ ಸವಾಸ ನಮ್ಮ ಮನೆ ಸವಾಸ ಬಂದ್ಬಿಟ್ರೆ ನಾನ್ ನೋಡು ಕಿತ್ತೋದ್ ನನ್ನ ಮಗ ಆಮೇಲೆ. ಹಾ, ಏನ್ಲ ಆಗಿಂದ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಂತೀಯ? ನಾನ್ ನೋಡಿದ್ ಪೊಲೀಸ್ ಸ್ಟೇಷನ್ ಏನ್ಲ ಅದು? ಹಾ, ನಾನ್ ನೋಡಿದ್ ಪೊಲೀಸ್ ಸ್ಟೇಷನ್. ನಾನು ಕಿತ್ತೋದ್ ನನ್ನ ಮಗ, ನೀನು ಎಂತ ಕಿತ್ತೋದ್ ನನ್ನ ಮಗನೋ ನಿಂದ್ರ ಅಪ್ಪ ನಾನಂತದ್ರಾಗಿ. ಹಾ, ನಾನು ಎಲ್ಲ ನೋಡ್ಕೊಂಡೆ ಬಂದಿದ್ದೀನಿ ಕಣ್ಲ. ಅದ್ ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯ ಹೋಗು, ಅದ್ ಯಾವ ಕಚೇರಿ ಕೋರ್ಟ್ಗೆ ಹೋಗ್ತೀಯ ಹೋಗು, ನಾನು ಬರ್ತೀನಿ ಅಲ್ಲಿಗೆ. ಅಲ್ಲೇ ಎದುರಿಸ್ತೀನಿ ನಡಿಯಲ್ಲ ನಿನ್ನ.
ಹಾ, ಇವನಿಗೆ ಇವನಿಗೆ ತಡ್ಕೊಂಬಕ್ಕಾಗಲ್ಲ. ಹ್ಮ್, ಯಾಕೆ ಹೇಳು, ನಮ್ಮ ಯಪ್ಪ ನನ್ ತಮ್ಮ ನನ್ ತಮ್ಮ ನನ್ ತಮ್ಮ ಅಂತ ಹೇಳ್ಬಿಟ್ಟು ಆ ಬ್ಯಾರೆ ಹೋಗುವಾಗ ದನಗಳ್ನು ಟಿ ವಿ ಎಸ್ನು ಆ ಪಾತ್ರೆ ಸಾಮಾನೆಲ್ಲ ನಿನ್ಗೆ ಕೊಡ್ತ ನೋಡು. ಅದಕ್ಕೆ ನಿಮ್ಗೆ ಇದಾಗ ದೌಲತ್ ಬಂದ್ಬಿಟ್ಟೈತಿ. ಅದಕ್ಕೆನ ಯಾರಿಗೂ ಒಳ್ಳೇದ್ ಮಾಡ್ಬಾರ್ದು ಅಂಬೋದು. ಹ್ಮ್, ನನ್ ತಮ್ಮ ಹೋಗ್ಲಿ ಶನಕಿರ್ಲಿ, ನನ್ ತಮ್ಮ ಹೋಗ್ಲಿ ಶನಕಿರ್ಲಿ ಅಂತಾನ ಆ ಭಾಗ ಆದ್ವಲ್ಲ, ಅವಾಗೆಲ್ಲ ಬಿಟ್ಕೊಟ್ಟು ಏನು ಒಂದು ಲೋಟ, ಒಂದು ಸೊಂಬು, ಒಂದು ಸ್ಯಾಪೆ ಯಾತು ತಮ್ದಂಗೆ ಎಲ್ಲ ನನ್ನ ತಮ್ಗೆ ಇರ್ಲಿ ಅಂತ ಬಿಟ್ಕೊಡ್ತು. ಅದಾಳಾಗ ಹೋಗ್ಲಿ, ಒಂದ್ ಜೊತೆ ದನಿದ್ರು ಅವನ್ನೂ ನಿನ್ಗೆ ಬಿಟ್ಕೊಡ್ತು. ಆದ್ರೂ ಯಪ್ಕೆ ನಿನ್ನೂ ಹೊಟ್ಟೆ ಕಿಚ್ಚಿನ ಮೇಲೆ ಥೂ, ಎಂತ ಜನವಪ್ಪ, ಒಳ್ಳೇದಾಕೈತೆ ಇವ್ರಿಗೆ, ಇವ್ರ ಬಾಯಿಗೆ ಮಣ್ಣಾಕ.
ಯಾರೇ ಕರೆದಿದ್ದಿಲ್ಲ ನಿನ್ನ? ಯಾರೇ ಕರೆದಿದ್ದು? ನಡಿಯ ಮಂತಕ್ಕೆ, ತಿರ್ಗಾ ಮುಚ್ಕೊಂಡು ನಡಿಯೇ. ಬಂದ್ಬಿಟ್ಲಿ ನ್ಯಾಯ ಅರಿಯ ಹೊಡಿಯಕ್ಕೆ, ನ್ಯಾಯ ಮಾಡ್ತೀನಿ ಅಂತಾನ. ನಡಿ ಮಂತಕ್ ಸುಮ್ನೆ.
ಗಂಡಸ್ರು ಮಾತಾಡುವಾಗ ಹೆಂಗಸ್ರು ಬಾಯಿ ಮುಚ್ಕೊಂಡು ಮಂತಕ್ ಬಿದ್ದಿರ್ಬೇಕು. ಬಂದ್ಬಿಟ್ಟವಳು ಇಲ್ಲಿ ಶಾಲೆ ಮ್ಯಾಕ್ ಎತ್ಕೊಂಡು ಅರೆ ಹೊಡಿಯಕ್ಕೆ ಅಡಿಯ ಮಂತಕ್ಕೆ. ಸುಮ್ಕಿರು, ನೀನ್ ಹಿಂಗಂದು ಅಂದುನೆ ಅವ್ರು ಬಂದು ನಮ್ ತಲೆ ಮೇಲೆ ಕುಂತಿರೋದು. ಹಾ, ಇವತ್ತು ಟ್ಯಾಕ್ರಿ ಹೊಲ ಗೇಯ್ಸಕ್ಕೆ ಬಿಡ್ದಾರು, ನಾಳೆಗೆ ನಮ್ಮ ಮಂತಕ್ ಬಂದು ಈ ಮನೆನ ನಂದೇ ಬರ್ದು ಬಿಡ್ರಿ ಅಂತ ಬರ್ತಾರೆ ಅಂತ ಅಲ್ಕಟ್ ಜನ ನಮ್ಮೂರಾಗಿರೋದು. ಹಾ, ನನ್ನ ಮನೆ ಇದು, ಎಲ್ಲ ನಂದೇ ಅಂತ ಹೇಳ್ಬಿಟ್ಟು ಬರ್ ಬರ್ಕೊಂಡ್ ಕೊಡ್ರಿ ಅಂತ ಬರ್ತಾರೆ. ಕೊಡಕ್ಕಾಕೈತೆ ನಮ್ ಕೈಲಿ? ಹಾ, ಎದುರುಸಿರೆ ಯಾವಳ ಎದುರ್ಕಮಲ್ಲಿ ಇಲ್ಲಿ. ಹಾ, ಈ ಜ ಈ ಊರಾಗ ಜನಗಳೇನು ಅಸಾಧ್ಯದರ ಇದ್ದಾರೆ, ಸಾಮಾನ್ಯದರ ಯಾರಿಲ್ಲ. ಹಾ, ಒಂದ್ ಸಣ್ಣ ಲೂಸ್ ಬಿಟ್ಬಿಟ್ರೆ ಬಂದ್ ಜುಟ್ಟಿಡ್ಕೊಂತಾರ ಅಷ್ಟೇನೆ. ನಾವು ಒಂದಿಟ್ಟು ಭದ್ರವಾಗಿದ್ರೇನೆ.
ಹೆಂಡ್ತಿ ಕರ್ಕೊಂಬಂದ್ ಜಗಳಕ್ಕೆ ಬಚ್ಚಲಲ್ಲ, ನೀನೆಂತ ಗಂಡ್ಸಲ್ಲ ನೀನು? ಹಾ, ಹೆಂಡ್ತಿ ಕರೆಸ್ತೀಯಲ್ಲ ಜಗಳಕ್ಕೆ, ನೀನೆಂತ ಗಂಡ್ಸು? ಈ ಅಮ್ಮ ಬೈಗೆ ಟ್ಯಾಂಕ್ಸ್ ಬಂದಿರೋದ್ ನೋಡು, ಇಬ್ರು ಗಂಡಸರು ಜಗಳ ಆಡ್ತಾ ಇದ್ರೆ ಅದ್ರ ಹಾಕೊಂಡು ಮಂತಾಗಿರೋದ್ ಬಿಟ್ಟು ಓಡ್ ಬಂದ್ಬಿಟ್ಟೈತಿ ಈ ಅಮ್ಮ. ಆ ಗಂಡನ್ ಹಿಡ್ಕೊಂಡು ಒಯ್ಗಿದಾನು ಅಂತಾನ. ಹಾ, ಆಹಾ, ಎಂತ ಸಾರ್ತಿರ್ಬೇಕು ನೀನು.
ಥೂ, ನಿನ್ ಜನ್ಮಕ್ಕಲ್ಲಾಕ. ಆ ನಿನ್ ಬಾಯಿಗೆ ಅಂತ ಮಾತು ಬರ್ತಾವಲ್ಲ. ಆ ಇನ್ನ ನನ್ ತಮ್ಮ ನನ್ ತಮ್ಮ ಅಂತ ಹೇಳ್ಬಿಟ್ಟು ನಿನ್ನ ಕಣ್ಣಾಕಿ ಕೆಣ ಸಾಕಿನಲ್ಲಲ್ಲಿ. ಅಪ್ಪ ಏನು ಅಮ್ಮ ಏನು ಸಾಯ್ಬೇಕಾರೆ ನನ್ನ ಕರೆದ್ರು, ಲೇ ದೊಡ್ಡನೇ ಬಾರ ಇಲ್ಲಿ ಬಾರ ಇಲ್ಲಿ, ಆ ಚಂದ್ರ ಇನ್ನು ಸಣ್ಣ ಹುಡುಗ ಅವನೇನು ಗೊತ್ತಾಗಲ್ಲ, ನಾವಿಬ್ರು ಕಣ್ಣು ಮುಚ್ಕೊಂತ ಇದ್ದೀವಿ, ಅವನ್ ಚಂದ್ರನ್ ಜವಾಬ್ದಾರಿ ನಿಂದೆ ಅಂತ ಹೇಳ್ಬಿಟ್ಟು ನಂತಗೆ ಪ್ರಮಾಣ ಮಾಡಿಸ್ಕೊಂಡ್ರು. ನೀನು ಅವನ್ನ ನ್ಯಾಯವಾಗಿ ಸಾಕು, ಚೆನ್ನಾಗಿ ಸಾಕು, ಒಂದ್ ಪಕ್ಷ ನೀನೇ ಒಂದು ಒಂದೊತ್ತು ಉಪವಾಸ ಇದ್ರು ನಿನ್ ತಮ್ಮನ್ ಕೈ ಬಿಡ್ಬೇಡ ಕೈ ಬಿಡ್ಬೇಡ ಅಂತನ ಎಂತ ಗಿಣಿಗೆ ಹೇಳ್ದಂಗೆ ಹೇಳಿದ್ರು. ನಾನು ಹೋಗ್ಲಿ ನನ್ ತಮ್ಮಲ್ವೇ, ನಾನ್ ಬಿಟ್ರೆ ಇನ್ಯಾರ ದಿಕ್ಕ ಅವನಿಗೆ ಅಂತನ ಆ ಕಣ್ಣಾಕಿ ಕೆಣ್ ಸಾಕಿದೀನಿ ನಿನ್ನ. ಆ ಇಂಥ ಮಾತು ಅನ್ನಿಸ್ಕೊಂಬಕ್ಕೆ ನಾನು ಸಾಕಿನೇ ನಿನ್ನ ಅನ್ನಿಸ್ತೈತಿ. ಲೇ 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 ಕೇಡ್ಗಾಲ್ಕೆ ಕಣ ನಿನಗೆ ಮಾತಾಡ್ತಿರೋದು, ಕೇಡ್ಗಾಲ್ಕೆ. ಅಣ್ಣ ತಮ್ದಿರು ಮೊದ್ಲಿಂದನೂ ದಾಯಾದಿಗಳು ಅಂತಾನೆ ಬಂದವ್ರ ಕಂಡ. ಬೆಳಿತಾ ಬೆಳಿತಾ ಅಣ್ಣ ತಮ್ದಿರು ದೊಡ್ಡರಾದ್ಮೇಲೆ ದಾಯಾದಿಗಳು ಅಂತ ಸುಮ್ಮನೆ ಹೇಳಿಲ್ಲ ಕಣೋ. ಆ ಓಟು ಬೆಟ್ಟ ಮಗನೇ, ಯಾರೋ ಆಡ್ತಾರೆ ಎಂದು ನೀನು ಯಾಕಲ್ಲ ಆಡಕ್ ಬಚ್ಚ? ಅಣ್ಣ ತಮ್ದಿರು ಹೆಂಗಿರ್ಬೇಕಲ್ಲ ನಾವಿಬ್ರು, ಬೇರೆ ಜಗಳಕ್ ಬಂದ್ರೆ ನಾವಿಬ್ರು ಒಂದಾಗ್ಬೇಕು ಕಣೋ. ನಾವು ನಾವೇ ಕಿತ್ತಾಡ್ಕೊಂಡ್ರೆ ಜನಗಳು ಏನಪ್ಪ ತಿಳ್ಕೊಂತಾರೆ? ಅರ್ಥ ಮಾಡ್ಕೊಳ್ಳೋ ಲೋಪರ್ ನನ್ ಮಗನೇ, ಅರ್ಥ ಮಾಡ್ಕ.
ನಿನ್ನ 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 ಅರ್ಕತೆ ಪುರಾಣ ಕೇಳಕ್ಕಲ್ಲ ಬಂದಿರೋದು. ಒಡೆಯ ಹಾಸಿಗೆ ಟ್ಯಾಕ್ರಿ ಮೊದ್ಲು ಇಲ್ಲಿ ಒಂದು ಒಂದು ಸುತ್ತ ಬಂದೆ ಅಂದ್ರೆ ಹೊಲಗೆ ಇಕ್ಕೊಂಡು ನಾನು ಮಾತ್ರ ಮೊದ್ಲೇ ಮಚ್ಚ ತಂದು ಬಿಡ್ತೀನಿ, ಕಡ್ದು ಬಿಡ್ತೀನಿ ನನ್ನ ಮಗನೇ. ಒಂದು ಸುತ್ತು ಬರಂಗಿಲ್ಲ ಟ್ಯಾಕ್ಟ್ರಿ, ಒಡೆಯ ಹಾಸಿಗೆ ಟ್ಯಾಕ್ಟ್ರಿ ಅವ್ನು ಯಾವನು.
ಇಲ್ಲ, ನಿನಗೆ ಹಿಂಗ ಬಿಟ್ರಾಗಲ್ಲ ನಿನಗೆ. ನಿನಗೆ ಇವಾಗಲೇ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ ಬರ್ತೀನಿ ಬರ್ತೀನಿ ಕಣೋ ನಿನಗೆ ಐತಡೆ ಒಂದ್ರ ಒಟ್ಟು. ಆಹಾಹಾಹಾ, ಇನ್ನ ನಿಂತ್ಕೊಂಡು ನೋಡೆ ನಡಿಯ ಇನ್ನ. ಹಾ ಬಾ ಹೋಗೋಣ. ಇವನ್ ಹೆಂಡತಿ ಎಲ್ಲ ಹೇಳ್ ಕಳ್ಸವಳೆ, ಇವನ್ ಹೇಳ್ತಿರೋ ಮಾತಲ್ಲ ಅದು, ಹೆಂಡತಿ ಎಲ್ಲ ತಲೆಗೆ ಊದಿ ಕಳ್ಸವಳೆ, ಅದಕ್ಕೆ ಇವನ್ ಮಾತಾಡ್ತಾ ಇದ್ದಾನೆ. ಬಾ ಹೋಗೋಣ. ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ ಚರ್ಮ ಸುರಿಸ್ಲಿಲ್ಲ ನನ್ನ ಹೆಸರು ನೀಲಕಂಠನೆಲ್ಲ ಕಂಡ್ಲ.